ವೀಕ್ಷಕರೇ ನಮಸ್ಕಾರ. ಬಿಗ್ ಬಾಸ್ ಕನ್ನಡ ಸೀಸನ್ ಹತ್ತರಲ್ಲಿ ಇವತ್ತಿನ ಒಂದು ವಾರದ ಕತೆ ಕಿಚ್ಚನ ಜೊತೆ kicchana panchayithi ಗೆ ಸಿಕ್ಕಾಪಟ್ಟೆ ಜನರು ಕೂಡ ಕಾಯ್ತಾ ಇದ್ದಾರೆ. ಸದ್ಯ ಅಲ್ಲಿರುವಂಥ ಸ್ಪರ್ಧಿಗಳು ಕೂಡ ಕಾಯ್ತಾ ಇದ್ದಾರೆ. ಆದರೆ ಈ ವಾರದಲ್ಲಿ kiccha sudeep ಅವರು ಬರೋದಿಲ್ಲ, ಬದಲಾಗಿ ಶ್ರುತಿ ಅವರು ಬಿಗ್ ಬಾಸ್ ಮನೆಗೆ ಎಂಟ್ರಿಯನ್ನ ಕೊಟ್ಟಿದ್ದಾರೆ. ಈ ವಾರದ ಕತೆ ಶ್ರುತಿ ಅವರ ಜೊತೆಗೆ ಕಾರ್ಯಕ್ರಮ ಶುರುವಾಗುತ್ತಾ ಅನ್ನೋದನ್ನ ಹೇಳ್ತಾ ಹೋಗ್ತೀನಿ ಕೇಳಿ. ಅದಕ್ಕೂ ಮುಂಚೆ ವೀಕ್ಷಕರೇ, ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೌದು ವೀಕ್ಷಕರೇ, ಈ ವಾರದ ಒಂದು ಪಂಚಾಯಿತಿ ಏನಿದೆ ಅದು ನಡೀತಾ ಇಲ್ಲ. ಸೊ ಹಾಗಾಗಿ ಶ್ರುತಿ ಅವರು ಈ ವಾರದ ಒಂದು ಪಂಚಾಯಿತಿಯನ್ನು ನಡೆಸ್ತಾ ಇದ್ದಾರೆ. ಅಲ್ಲಿರುವಂತಹ ಸ್ಪರ್ಧಿಗಳಿಗೆ ಎಲ್ಲರಿಗೂ ಕೂಡ ತುಂಬಾ ಖುಷಿ ಕೂಡ ಆಗಿದೆ. ಆದ್ರೆ ಶ್ರುತಿ ಅವರು ಬಂದಿರುವುದು ಅಲ್ಲಿರುವಂತಹ ಸ್ಪರ್ಧಿಗಳನ್ನ ಜಡ್ಜ್ ಮಾಡೋದಕ್ಕೆ. ಒಬ್ಬ ಜಡ್ಜ್ ಆಗಿ ಬಂದು ಅವರು ಬಿಗ್ ಬಾಸ್ ಮನೆಯಲ್ಲಿ ಎಲ್ಲಾ ಸ್ಪರ್ಧಿಗಳ ಜೊತೆಗೂ ಮಾತನಾಡಿದ್ದಾರೆ. ಜೊತೆಗೆ ಕೆಲವು ಸ್ಪರ್ಧಿಗಳಿಗೆ ಖಡಕ್ ಆಗಿರುವಂತಹ ಎಚ್ಚರಿಕೆಯನ್ನು ಕೊಟ್ಟಿದ್ದಾರೆ. ವಿನಯ್ ಅವರಿಗೆ ಹಿಗ್ಗ ಮುಗ್ಗ ತರಾಟೆಗೆ ತೆಗೆದುಕೊಂಡಿದ್ದಾರೆ. ವಾರ ಪೂರ್ತಿ ತುಂಬಾ ಕಿರ್ಚಾಡ್ತೀರಾ, ಜೋರಾಗಿ ಅರ್ಚಾಡ್ತೀರಾ, ಗಲಾಟೆಯನ್ನ ಮಾಡ್ತೀರಾ. kiccha sudeep ಅವರು ಬಂದ ತಕ್ಷಣ ವಾರದ ಕೊನೆಯಲ್ಲಿ ತುಂಬಾ ಸೈಲೆಂಟ್ ಆಗಿ ಇನ್ನೋಸೆಂಟ್ ಆಗಿರ್ತೀರಾ, ಅದೆಲ್ಲವನ್ನು ಮುಚ್ಚಿ ಹಾಕೋದಿಕ್ಕ ಅಂತೇಳಿ ವಿನಯ್ ಅವರಿಗೆ kiccha sudeep ಅವರ ಪರವಾಗಿ ಶ್ರುತಿ ಅವರು ಖಡಕ್ ಆಗಿರುವಂತಹ ಕ್ಲಾಸ್ಗಳನ್ನು ತೆಗೆದುಕೊಂಡಿದ್ದಾರೆ. ಎಲ್ಲರೂ ಕೂಡ kiccha sudeep ಅವರು ಈ ರೀತಿಯಾಗಿರುವಂತಹ ಖಡಕ್ ಕ್ಲಾಸ್ಗಳನ್ನು ತೆಗೆದುಕೊಳ್ಬೇಕು, ಅವರಿಗೆ ವಾರ್ನನ್ನ ಮಾಡಬೇಕು, ಬೈಬೇಕು ಅಂತೇಳಿ ಸಿಕ್ಕಾಪಟ್ಟೆ ಜನರು ಕಾಯ್ತಾ ಇದ್ರು. ಆದ್ರೆ ಬಿಗ್ ಬಾಸ್ ಮನೆಯಲ್ಲಿ ಇದೇ ಮೊದಲ ಬಾರಿಗೆ ಶ್ರುತಿ ಅವರು ಎಂಟ್ರಿಯನ್ನ ಕೊಟ್ಟು ಅಲ್ಲಿರುವಂತಹ ಸ್ಪರ್ಧಿಗಳಿಗೆ ಹಿಗ್ಗ ಮುಗ್ಗ ಬೈದಿದ್ದಾರೆ. ಅದರಲ್ಲೂ ವಿನಯ್ ಅವರು ವಾರ ಪೂರ್ತಿ ಜಗಳವನ್ನ ಮಾಡ್ತಾರೆ, ಗಲಾಟೆಯನ್ನ ಮಾಡ್ತಾರೆ, ಕೆಲವು ಸ್ಪರ್ಧಿಗಳನ್ನ ಮಾನಸಿಕವಾಗಿ ಕುಗ್ಗಿಸುವಂತ ಕೆಲಸವನ್ನ ಮಾಡ್ತಾರೆ. ಹೀಗಿರುವಾಗ kiccha sudeep ಅವರ ಮುಂದೆ ತುಂಬಾ ಇನ್ನೋಸೆಂಟ್ ಆಗಿ ಕೂರ್ತಾರೆ ಅಂತ ಸಾಕಷ್ಟು ಜನರು ಟ್ರೋಲ್ಗಳನ್ನು ಕೂಡ ಮಾಡಿದ್ರಿ, ಹಾಗೆ ಕಮೆಂಟ್ಸ್ಗಳು ಕೂಡ ಬರ್ತಾ ಇದ್ವು. ಸೊ ಅದೆಲ್ಲವನ್ನು ಕೂಡ ಗಮನಿಸಿದಂತಹ ಬಿಗ್ ಬಾಸ್ ಅವ್ರ ಟೀಮ್ ಅವರು ಸುದೀಪ್ ಅವರ ಜೊತೆಗೆ ಬಯಸಿದ್ರೆ ಸರಿಯಾಗೋದಿಲ್ಲ ಅಂತೇಳಿ ಶ್ರುತಿ ಅವರ ಹತ್ರ ಈ ಒಂದು ಪ್ರಶ್ನೆಯನ್ನ ಹಾಕಿಸಿ vinay gowda ಅವರಿಗೆ ಜೋರಾಗಿ ಹಿಗ್ಗಮುಗ್ಗ ತರಾಟೆಗೆ ತೆಗೆದುಕೊಂಡಿದ್ದಾರೆ. ಇದ್ರ ಜೊತೆಗೆ ನಮ್ರತ ಅವರು ಕೂಡ ಹೌದು, ನಾನು ಅದನ್ನ ಗಮನಿಸಿದ್ದೀನಿ, ಸುದೀಪ್ ಅವರ ಮುಂದೆ ಸಿಕ್ಕಾಪಟ್ಟೆ ಇನ್ನೋಸೆಂಟ್ ಆಗಿರ್ತಾರೆ, ವಾರ ಪೂರ್ತಿ ಜೋರಾಗಿ ಅರ್ಚಾಡ್ತಾರೆ ಅಂತೇಳಿ ನಮ್ರತಾ ಅವರು ಅದನ್ನ ಕಂಪ್ಲೇಂಟ್ ಅನ್ನು ಕೂಡ ಮಾಡಿದ್ದಾರೆ. ನಾನಿಲ್ಲಿ ಯಾರಿಗೂ ಕೂಡ ನಾನೇನು ಅನ್ನೋದನ್ನ ಪ್ರೂವ್ ಮಾಡೋಕೆ ನಾನು ಬಂದಿಲ್ಲ, ಅವರಿಗೆ ಆ ರೀತಿಯಾಗಿ ಕಾಣಿಸಿದ್ರೆ ನಾನೇನು ಮಾಡೋಕ್ಕಾಗಲ್ಲ ಅಂತೇಳಿ ಶ್ರುತಿ ಅವರ ಮುಂದೆ ಜೋರಾಗಿ ಕಿರ್ಚಿದ್ದಾರೆ. ಇದಕ್ಕೆ ಶ್ರುತಿ ಅವರು ನನ್ನ ಮುಂದೆನೆ ಜೋರಾಗಿ ಕಿರ್ಚತೀರಾ ಅಂತ ಹೇಳಿ ಮತ್ತೆ ತರಾಟೆಗೆ ತೆಗೆದುಕೊಂಡಿದ್ದಾರೆ. ಸದ್ಯ ಈ ವಾರದ kicchana panchayithi ಯಲ್ಲಿ ಯಾವೆಲ್ಲ ಸ್ಪರ್ಧೆಗೆ ಖಡಕ್ಕಾಗಿರೋ ಕ್ಲಾಸನ್ನು ತೆಗೆದುಕೊಳ್ತಾರೆ kiccha sudeep ಅವರು ಅಂತ ನಾವು ಸಾಕಷ್ಟು ಬಾರಿ ಕಾಯ್ತಾ ಇದ್ವಿ, ಕುತೂಹಲ ಕೂಡ ಇತ್ತು. ಆದ್ರೆ ಪ್ರತಿ ಒಂದು ವಾರವೂ ಕೂಡ ವಿನಯ್ ಅವರಿಗೆ ಒಂದಲ್ಲ ಒಂದು ಕ್ಲಾಸ್ ಸಿಗಬೇಕು ಅಥವಾ ವಾರ್ನನ್ನ ಮಾಡಬೇಕು ಅಂತ ಅನ್ಕೊಳ್ತಿದ್ವಿ. kiccha sudeep ಅವರು ಸೈಲೆಂಟ್ ಆಗಿ ಹೋಗ್ಬಿಡ್ತಿದ್ರು. ಆದ್ರೆ ಈ ವಾರ ಶ್ರುತಿ ಅವರ ಕೈಯಿಂದ vinay gowda ಅವರು ತಪ್ಪಿಸ್ಕೊಳ್ಳೋಕೆ ಸಾಧ್ಯನೇ ಆಗಿಲ್ಲ. ಇನ್ನು drone prathap ಮತ್ತೆ ವಿನಯ್ ಅವರನ್ನ ಒಂದೇ ಕಟಕಟೆಯಲ್ಲೇ ನಿಲ್ಲಿಸಿ ಸದ್ಯ ಬಿಗ್ ಬಾಸ್ ಮನೆ ಒಂದು ನ್ಯಾಯಾಲಯದ ವಾತಾವರಣವನ್ನ ಸೃಷ್ಟಿಯನ್ನ ಮಾಡಿದೆ. ಹೀಗಿರುವಾಗ ಎಲ್ಲ ಸ್ಪರ್ಧಿಗಳಿಗೂ ಕೂಡ ಒಂದು ತರಾಟೆಗೆ ತೆಗೆದುಕೊಂಡಿದ್ದಾರೆ. ಜೊತೆಗೆ ಸಂಗೀತ ಅವರನ್ನ ಕುಗ್ಗಿಸುವಂತ ಪ್ರಯತ್ನ ಮಾಡಿದ್ದೀರಾ, ಅವಳು ಒಬ್ಬಳೇ ಇನ್ನೋಸೆಂಟ್ ಆಗಿದ್ದಾಳೆ ಅಂಡ್ ಏಕ ಏಕಾಏಕಿ ಅವರನ್ನು ಒಂದು ಮೂಲೆ ಗುಂಪನ್ನು ಮಾಡ್ತೀರಾ ಅಥವಾ ಏಕಾಂಗಿಯಾಗಿ ಇರ್ತಾರೆ, ಸೊ ಈಗೆಲ್ಲ ಮಾಡ್ತಾ ಇರೋದು ಸರಿಯಲ್ಲ ಅಂತೇಳಿ ಕೂಡ ಎಲ್ಲ ಸ್ಪರ್ಧಿಗಳು ಕೂಡ ಹೇಳಿದ್ದಾರೆ. ಜೊತೆಗೆ ಸಂಗೀತ ಅವರಿಗೆ ಸಪೋರ್ಟ್ ಅನ್ನು ಕೂಡ ಶ್ರುತಿ ಅವರು ಮಾಡಿದ್ದಾರೆ. ವೀಕ್ಷಕರೇ, ನಿಮ್ಮ ಪ್ರಕಾರ ಶ್ರುತಿ ಅವರು ಯಾವ ರೀತಿಯಾಗಿ vinay gowda ಅವರಿಗೆ ತರಾಟೆಗೆ ತೆಗೆದುಕೊಂಡಿರ್ಬೋದು ಅನ್ನೋದನ್ನ ನಮ್ಮ ಕಮೆಂಟ್ ಬಾಕ್ಸ್ ಮೂಲಕ ತಿಳಿಸಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮಸ್ಕಾರ.